Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶಶಿಕಾಂತ್, ನಾನು ಇವಾಗ ಇನ್ನೊಂದು ಕತೆ ಹೇಳ್ತೀನಿ ಅಂತ ಕತೆ ಸ್ಟಾರ್ಟ್ ಮಾಡ್ತಾರೆ. ಗಣೇಶನಿಗೆ ಆ ಮುಖ ಹೇಗ್ ಬಂತು ಅನ್ನೋದನ್ನ ನಾನು ಇವಾಗ ಹೇಳ್ತೀನಿ. ಪಾರ್ವತಿ ಒಂದಿನ ಸ್ನಾನ ಮಾಡ್ಬೇಕಾದ ಸನ್ನಿವೇಶ ಬರುತ್ತೆ. ಸ್ನಾನಕ್ಕೆ ಹೋಗೋದಕ್ ಮುಂಚೆ ಒಳಗಡೆ ಯಾರು ಬರಬಾರ್ದು, ಯಾರನ್ನು ಬಿಡ್ಬೇಡ ಅಂತ ಹೊರಗಡೆನೆ ಒಂದ್ ಮಣ್ಣಿನ ವಿಗ್ರಹನ ಮಾಡಿ ಅದಕ್ಕೆ ಜೀವ ತುಂಬಿ ಪ್ರಾಣ ಬಂದ ನಂತರದಲ್ಲಿ ಆ ಮಗುಗೆ ಹೇಳ್ತಾಳೆ, ನಾನು ಒಳಗಡೆ ಸ್ನಾನ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ, ಯಾರೇ ಬಂದ್ರು ಸರಿ ಅವ್ರನ್ನ ಒಳಗಡೆ ಬಿಡ್ಬೇಡ ಅಂತ ಪಾರ್ವತಿ ಹೇಳ್ತಾಳೆ. ಆ ಮಗು ಪಾರ್ವತಿ ಹೇಳಿದ್ದನ್ನ ಕೇಳಿ ಒಂದು ದಂಡವನ್ನ ಕೈಯಲ್ಲಿ ಇಟ್ಕೊಂಡು ಹೊರಗಡೆ ನಿಲ್ತಾನೆ. ಒಳಗಡೆ ಪಾರ್ವತಿ ಸ್ನಾನ ಮಾಡ್ತಾ ಇರೋ ಸಂದರ್ಭದಲ್ಲಿ ಪಾರ್ವತಿಯ ಪತಿ ಪರಶಿವ ಬರ್ತಾನೆ. ಮನೆಗೆ ಬಂದ ಶಿವ ಸೀದಾ ಸ್ನಾನಗೃಹಕ್ಕೆ ಹೋಗಕ್ ಮುಂದಾದಾಗ ಹೊರಗಡೆ ನಿಂತಿರೋ ಬಾಲಕ ತನ್ನ ಎರಡೂ ಕೈಗಳನ್ನ ಅಡ್ಗಟ್ಟಿ ಯಾರೂ ಒಳಗಡೆ ಹೋಗ್ಬಾರ್ದು ಅನ್ನೋ ಆಜ್ಞೆಯನ್ನ ಮಾಡಿದ್ದಾಳೆ, ನೀನು ಒಳಗಡೆ ಹೋಗೋ ಆಗಿಲ್ಲ ಅಂತ ಶಿವನಿಗೆ ಹೇಳ್ತಾನೆ. ಪರಶಿವನಿಗೆ ತುಂಬಾನೇ ಕೋಪ ಬರುತ್ತೆ. ನಾನ್ ಯಾರು ಅಂತ ನಿನಗ್ ಗೊತ್ತಾ? ಒಳಗಡೆ ಸ್ನಾನ ಮಾಡ್ತಿರೋ ಪಾರ್ವತಿ ಗಂಡ ನಾನು ಅಂತ ಶಿವ ಹೇಳ್ತಾನೆ. ಆ ಮಗು ಅವಾಗ, ನೀವು ಯಾರೇ ಆಗಿರಿ, ನಿಮ್ಮನ್ನ ಒಳಗಡೆ ಬಿಡಬಾರ್ದು ಅನ್ನುವ ಆಜ್ಞೆ ಅಮ್ಮ ಮಾಡಿದಾಳೆ ಅಂತ. ಶಿವನಿಗೆ ಕೋಪ ತಡೆಯೋಕ್ ಆಗೋದಿಲ್ಲ. ಆ ಪುಟ್ಟ ಬಾಲಕನ ಜೊತೆ ಒಂದು ಸಣ್ಣ ಯುದ್ಧ ಮಾಡ್ತಾನೆ. ಯುದ್ಧದಲ್ಲಿ ಶಿವ ಗೆಲ್ತಾನೆ. ಆ ಬಾಲಕನ ರುಂಡ ಮುಂಡ ಎರಡೂನು ಬೇರೆ ಆಗ್ಬಿಡುತ್ತೆ. ಆ ಹೊತ್ತಿಗೆ ಸ್ನಾನ ಮಾಡಿ ಸ್ನಾನಗೃಹದಿಂದ ಪಾರ್ವತಿ ಹೊರಗಡೆ ಬರ್ತಾಳೆ. ಆ ಮಗುವನ್ನ ನೋಡಿ ರೋದಿಸ್ತಾಳೆ, ಕೋಪ ಬರುತ್ತೆ, ಯಾರ್ ಈ ತರ ಮಾಡಿದ್ದು ಅಂತ ಕಿರ್ಚಾಡ್ತಾ ಇರ್ತಾಳೆ. ಅದನ್ನ ನೋಡಿದ ಪರಶಿವ ಯಾಕೆ ಈ ತರ ಮಾಡ್ತಾ ಇದ್ದಾಳೆ ಪಾರ್ವತಿ ಅನ್ನೋದನ್ನ ಯೋಚನೆ ಮಾಡಿ, ಪಾರ್ವತಿ ಸ್ವಲ್ಪ ಸಮಾಧಾನ ಮಾಡ್ಕೋ, ನನ್ನನ್ನ ಒಳಗಡೆ ಬಿಡೋದಿಲ್ಲ ಅಂದ. ನನ್ಗೆ ಕೋಪ ಬಂತು, ಹಾಗಾಗಿ ಈ ಮಗು ಜೊತೆ ಸಣ್ಣ ಯುದ್ಧ ಮಾಡಿ ನಾನು ಜಯಿಸಿಲ್ನಾದೆ, ಮಗುವಿನ ರುಂಡ ಮುಂಡ ಬೇರೆ ಆಯ್ತು ಅಂತ ಹೇಳ್ದಾಗ ಪಾರ್ವತಿಗೆ ಕೋಪ ಬಂದು, ಈ ಮಗುವನ್ನ ಸೃಷ್ಟಿಸಿದ್ದು ನಾನು, ಇದಕ್ಕೆ ಜೀವದಾನ ಮಾಡಿದ್ದು ನಾನು, ಈ ಮಗು ನನ್ಗೆ ಬೇಕು ಅಂತ ಹೇಳ್ದಾಗ ಆ ಕೂಡ್ಲೆ ಶಿವ ಹೋಗಿ ಉತ್ತರ ದಿಕ್ಕಲ್ಲಿ ಯಾರೇ ತಲೆ ಇಟ್ಟು ಮಲ್ಗಿರ್ಲಿ, ಪ್ರಾಣಿ ಪಕ್ಷಿ ಯಾರೇ ತಲೆ ಇಟ್ಟು ಮಲ್ಗಿದ್ರು ಅದರ ರುಂಡವನ್ನ ಕಡ್ಕೊಂಡ್ ತಗೊಂಡ್ ಬನ್ನಿ ಅಂತ ಆಜ್ಞಾಪಿಸ್ತಾನೆ. ಗಣಗಳು ಉತ್ತರ ದಿಕ್ಕಿಗೆ ಹುಡಿಕೊಂಡು ಹೋಗ್ತವೆ. ಆಗ ಅಲ್ಲಿ ಒಂದು ಪುಟ್ಟ ಆನೆ ಉತ್ತರ ದಿಕ್ಕಿಗೆ ತಲೆ ಹಾಕೊಂಡು ಮಲ್ಗಿರೋದು ಕಾಣಿಸುತ್ತೆ. ಹಿಂದೆ ಮುಂದೆ ಯೋಚನೆ ಮಾಡದೆ ಗಣಗಳು ಆ ರುಂಡವನ್ನ ಕತ್ತರಿಸಿ ತಂದು ಶಿವನ್ ಕೈಲಿ ಕೊಡ್ತಾರೆ. ಆ ರುಂಡವನ್ನ ತಗೊಂಡು ಮುಂಡದ ಜೊತೆ ಸೇರಿಸಿ ಅದಕ್ಕೆ ಪ್ರಾಣ ಭಿಕ್ಷೆಯನ್ನ ನೀಡ್ತಾನೆ. ಇದನ್ನ ನೋಡಿದ ಪಾರ್ವತಿ ಬಹಳ ಖುಷಿ ಆಗ್ತಾಳೆ. ಆಗ ಶಿವ ಪಾರ್ವತಿಯರಿಬ್ರು ಆ ಗಣೇಶನಿಗೆ ಆಶೀರ್ವಾದ ಮಾಡ್ತಾರೆ. ಭೂಮಂಡದಲ್ಲಿ ಯಾರು ಯಾವುದೇ ಪೂಜೆ ಮಾಡಿದ್ರು ಅಗ್ರ ಪೂಜೆ, ಮೊದಲನೇ ಪೂಜೆ ಗಣೇಶನಿಗೆ ಸಲ್ಬೇಕಂತ ಆಶೀರ್ವಾದ ಮಾಡ್ತಾರೆ ಅಂತ ಶಶಿಕಾಂತ್ ಹೇಳ್ತಾರೆ ಕತೆ ಎಲ್ಲಾನುವೆ. ವಾವ್ ಮಾವ, ತುಂಬಾ ಚೆನ್ನಾಗ್ ಕತೆ ಹೇಳಿದ್ರಿ, ಆದ್ರೆ ಒಂದು ಕೆಲ್ಸ ಮಾತ್ರ ಹಾಗೆ ಉಳ್ದಿದೆ. ಅದೇ ಅಜ್ಜಿ ಗಣೇಶನ ಕದ್ದು ತರೋ ಗೇಮ್ ಇತ್ತಲ್ಲ, ಅದ್ರಲ್ಲಿ ವಿನ್ ಆದವ್ರಿಗೆ ಮನೆ ಜವಾಬ್ದಾರಿ ಕೊಡ್ತೀನಂತ ಹೇಳಿದ್ರಲ್ಲ, ಅದೇ ಅಜ್ಜಿ ಮರ್ತ್ಬಿಟ್ರಾ ಅಂತ ವೃಂದ ಹೇಳ್ತಾಳೆ. ವೃಂದ ಆಮೇಲೆ ಇದನ್ನೆಲ್ಲ ಮಾತಾಡಿದ್ರಾಯ್ತು, ಮೊದ್ಲು ನಾವು ಹಬ್ಬದ ಊಟ ಮಾಡ್ಬೇಕಲ್ವಾ ಅಂತ ಅಂಬಿಕಾ ಹೇಳ್ತಾಳೆ. ಅಯ್ಯೋ ಅತ್ತೆ, ಊಟದ ವಿಷಯ ಇದ್ದಿದ್ದೆ, but this is very interesting, ನನ್ಗಂತೂ ತುಂಬಾ ಕ್ಯೂರಿಯಸ್ ಆಗ್ತಾ ಇದೆ, ಮೊದ್ಲು ಅದನ್ನ ಮುಗಿಸ್ಬಿಡೋಣ ಅಲ್ವಾ ಅಜ್ಜಿ ಅಂತ ವೃಂದ ಹೇಳ್ತಾಳೆ. ಅದಕ್ಕೇನ್ ಅರ್ಜೆಂಟ್ ವೃಂದ ಇವಾಗ ಅಂತ ಅಂಬಿಕಾ ಹೇಳ್ತಾಳೆ. ಅಯ್ಯೋ ಅತ್ತೆ, ನನಗ್ ವೆಯ್ಟ್ ಮಾಡಕ್ ಆಗಲ್ಲ, ನೀವ್ ಹೇಳಿ ಅಜ್ಜಿ ಅಂತ ವೃಂದ ಕೇಳ್ತಾಳೆ. ಅಜ್ಜಿ ಬೀಗದ ಕೈ ತೆಗ್ದು, ಇದು ನಮ್ ಕುಟುಂಬದ ಜವಾಬ್ದಾರಿ, ಇದನ್ನ ಯಾರು ಕೊಡ್ಬೇಕೋ ಅದನ್ನ ಚೆನ್ನಾಗಿ ನಿರ್ಧಾರ ಮಾಡಿ ಕೊಡ್ಬೇಕು. ಇದು ನನ್ ಮದ್ವೆ ಆಗಿ ಮನೆಗ್ ಬಂದಾಗ ನನ್ನ ಅತ್ತೆ ನನ್ಗೆ ಆಶೀರ್ವಾದ ಮಾಡಿ ಕೊಟ್ಟಿದ್ದು. ಈ ಮನೆಗ್ ಸೇರಿರೋ ಬಂಗಾರ ಬೆಳ್ಳಿ ಎಲ್ಲ ಇಡೋ ಕಿಜೋರಿ ಕೀ ಇದು. ಇದ್ರಲ್ಲಿ ನಮ್ ಸ್ಕೂಲ್ಗ್ ಬೇಕಾಗಿರೋ ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ಇದ್ರಲ್ಲೇ ಇದೆ. ಇದನ್ನೆಲ್ಲ ನಮ್ ಮನೆ ಜವಾಬ್ದಾರಿನ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗೋರ್ಗೆ ಕೊಡ್ಬೇಕನ್ನೋದು ನಮ್ಮ ಅತ್ತೆ ಆಸೆ ಆಗಿತ್ತು. ಈ ಜವಾಬ್ದಾರಿನ ನನ್ನಿಂದ ನೆಕ್ಸ್ಟ್ ಜನರೇಷನ್ ಕೊಡೋ ಸಮಯ ಇವಾಗ ಬಂದಿದೆ. ಕಾವೇರಿ, ಕೀ ತಗೋ. ಇನ್ ಮುಂದೆ ಈ ಜವಾಬ್ದಾರಿ ನಿಭಾಯಿಸೋ ಸಂಪೂರ್ಣ ಹಕ್ಕು ನಿನ್ ಕೈಯಲ್ಲಿದೆ. ನಾನ್ ಇದ್ರಿಂದ ನಿವೃತ್ತಿ ತಗೊಂಡು ಹಾಯಾಗಿರ್ತೀನಿ ಅಂತ ಅಜ್ಜಿ ಹೇಳ್ತಾರೆ. ಇದು ಆಕ್ಚುಲಿ ಚೆನ್ನಾಗಿರೋದು. ಇಷ್ಟು ವರ್ಷ ಈ ಮನೆನ, ಈ ಸಂಸಾರನ ಎಷ್ಟು ಜವಾಬ್ದಾರಿಯಿಂದ ಅಮ್ಮ ನೋಡ್ಕೊಂಡಿದ್ರು, ಇನ್ ಮುಂದೆನೂ ಅಷ್ಟೇ ಜವಾಬ್ದಾರಿಯಿಂದ ನೀನ್ ನೋಡ್ಕೋತೀಯ ಅನ್ನೋ ನಂಬಿಕೆ ನನ್ಗಿದೆ ಅಮ್ಮ. ಕೀ ಇಸ್ಕೋ ಅಂತ ಶಶಿ ಹೇಳ್ತಾರೆ. ಏನ್ ಶಶಿ ನಿಮ್ ಮಾತಿನ ಅರ್ಥ? ನನ್ಗೆ ಮನೆ ಜವಾಬ್ದಾರಿ ತಗೊಳೋದಕ್ ಬರಲ್ವಾ? ಏನತ್ತೆ ನಿಮ್ ನಂತರ ನನ್ಗೆ ಬರ್ಬೇಕ್ ತಾನೆ? ನೀವು ನೋಡಿದ್ರೆ ಒಂದ್ ಜನರೇಷನ್ನೇ ಸ್ಕಿಪ್ ಮಾಡಿ ಕಾವೇರಿಗೆ ಅಧಿಕಾರ ಕೊಡ್ತಾ ಇದೀರಲ್ಲ, ಸರಿನಾ ಅತ್ತೆ ಇದು ಅಂತ ಅಂಬಿಕಾ ಕೇಳ್ತಾಳೆ. ಮಾತಾಗಿದ್ದು ಅದೇ ತಾನೇ ಅಂಬಿಕಾ, ಈಗ ಮಾತ್ ತಪ್ಪೋದು ತಪ್ಪಲ್ವಾ ಅಂತ ಅಜ್ಜಿ ಹೇಳ್ತಾರೆ. ನೋಡಿ ಅಜ್ಜಿ, ನನ್ಗೆ ಇದ್ ಬೇಡ. ನಿಮ್ ನಂತರ ಈ ಬೀಗದ ಕೈ ಸೇರ್ಬೇಕಾಗಿರೋದು ಅತ್ತೆ ಕೈಗೆ. ನಾನು ಈಗ ಬಂದಿರೋಳು, ನನ್ಗಿದೆಲ್ಲ ಅಷ್ಟ್ ಗೊತ್ತಾಗಲ್ಲ ಅಜ್ಜಿ. ಅತ್ತೆ ಇಷ್ಟು ವರ್ಷದಿಂದ ನಿಮ್ ಜೊತೆ ಇದ್ದಾರೆ, ಜೊತೆಲಿದ್ದು ಪಳಗಿದ್ದಾರೆ, ಅದನ್ನ ಅವರು ಸರಿಯಾಗಿ ನಿಭಾಯಿಸ್ತಾರೆ ಅಂತ ಕಾವೇರಿ ಹೇಳ್ತಾಳೆ. ಏಯ್, ನಾನು ಮಾತಾಡ್ತಾ ಇದೀನಿ ತಾನೆ, ನೀನೇನೆ ಮಧ್ಯದಲ್ಲಿ ಮಾತಾಡೋದು, ಇದು ಸರಿಯಲ್ಲ ಅತ್ತೆ. ನಾನ್ ಇಲ್ಲಿ ಇರ್ಬೇಕಾದ್ರೆ ಅವಳ ಕೈಲಿ ಕೀ ಕೊಡ್ತಾ ಇದ್ದೀರಲ್ಲ, ಇದು ಅನ್ಯಾಯ ಅಂತ ಅಂಬಿಕಾ ಹೇಳ್ತಾರೆ. ಅತ್ತೆ ಏನ್ ಮಾತಾಡ್ತಾ ಇದ್ದೀರಾ? ಅಜ್ಜಿ ಆಲ್ರೆಡಿ ಹೇಳಿದ್ರಲ್ವಾ ಯಾರ್ ಗೇಮ್ ಅಲ್ಲಿ ವಿನ್ ಆಗ್ತಾರೆ ಅವ್ರಿಗೆ ಕೀ ಕೊಡ್ತೀನಿ ಅಂತ. ಸೊ ಕಾವೇರಿ ವಿನ್ ಆಗಿದ್ದಾಳೆ, ಕೀ ಕೊಡ್ತಾ ಇದಾರೆ ಅಷ್ಟೇ ಅಂತ ವೃಂದ ಹೇಳ್ತಾಳೆ. ನನ್ಗೂ ಇದೆಲ್ಲ ಸರಿ ಕಾಣ್ತಿಲ್ಲ ಅಜ್ಜಿ. ಬರ್ತಾ ಬರ್ತಾ ಎಲ್ಲಾ ಕಡೆಯಿಂದನೂ ನೀವು ನಮ್ಗೆ ಮೋಸ ಮಾಡ್ತಾ ಇದ್ದೀರಾ. ಈ ಮನೆ ಮಗಳು ನಾನು, ನಮ್ಮಮ್ಮ ನಿಮ್ ಸೊಸೆ, ನಮ್ಮನ್ನೆಲ್ಲ ಬಿಟ್ಟು ಅದೇಗ್ ನೀವು ಕಾವೇರಿಗೆ ಈ ಅಧಿಕಾರ ಕೊಟ್ಬಿಡ್ತೀರಾ ಅಂತ ಅನಿಕಾ ಕೇಳ್ತಾಳೆ. ಅದಕ್ಕೆ ಇದ್ರಲ್ಲಿ ನಿಮ್ಗೇನ್ ಅನ್ಯಾಯ ಆಗ್ತಾ ಇದೆ? ಗೇಮ್ ನಲ್ಲಿ ಯಾರ್ ಗೆಲ್ತಾರೋ ಅವ್ರಿಗೆ ಗಿಫ್ಟ್ ಸಿಗ್ಲೇಬೇಕಲ್ವಾ, ಸೊ ಸಿಗ್ತಾ ಇದೆ ಅಂತ ವೃಂದ ಹೇಳ್ತಾಳೆ. ವೃಂದ, ನೀನ್ ಸ್ವಲ್ಪ ಸುಮ್ನೆ ಇರು ಅಮ್ಮ. ಕದಿಯೋ ಆಟದಲ್ಲಿ ಗೆದ್ ಮಾತ್ರಕ್ಕೆ ಕೊಡೋ ಅಂತ ಅಧಿಕಾರ ಅಲ್ಲ ಇದು. ಇಷ್ಟು ದಿವಸ ನಮ್ಗೆ ಏನೇ ಬೇಕಾದ್ರೂ ನಿಮ್ಮ ಹತ್ರ ಕೇಳ್ತಾ ಇದ್ವಿ, ಈಗ ಈ ಎಡವಟ್ ಇನ್ಕಮ್ ಕೇಳ್ಬೇಕಾ? ಅದೆಲ್ಲ ಸಾಧ್ಯನೇ ಇಲ್ಲಮ್ಮ, ತಪ್ಪು ಮಾಡ್ತಾ ಇದ್ದೀರಾ ನೀವು ಅಂತ ರವಿ ಹೇಳ್ತಾರೆ. ಅಂಕಲ್, ನೀವ್ಯಾಕೆ ಈ ತರ ಹೇಳ್ತಾ ಇದ್ದೀರಾ? ಪಾಪ ಕಾವೇರಿ ಹಾಗೆಲ್ಲ ಮಾಡಲ್ಲ ಅವಳು. ನೀವೆಲ್ಲಾರು ಸೇರ್ಕೊಂಡು ಕಾವೇರಿನ ಟಾರ್ಗೆಟ್ ಮಾಡ್ತಾ ಇದ್ದೀರಾ ನೋಡಿ. ಅಜ್ಜಿ ಹೇಳ್ದಂಗೆನೆ ನಡ್ಕೊಳ್ಳೇಬೇಕಲ್ವಾ, ಸೊ ಅದನ್ನ ಅವ್ರು ಮಾಡ್ತಾ ಇದಾರೆ. ಮೋರ್ ಓವರ್ ಪಾಪ ಕಾವೇರಿ ಮತ್ತೆ ಅಗಸ್ತ್ಯ ರಾತ್ರಿ ಎಲ್ಲ ಕಷ್ಟಪಟ್ಟು ಕದ್ದು ಗಣೇಶನ್ ತಂದಿದ್ದಾರೆ. ಪುರೋಹಿತರು ಹೇಳಿರ್ಲಿಲ್ವಾ ಗಣೇಶನ ಕತ್ತಂದು ಮನೆಯಲ್ಲಿ ಪೂಜೆ ಮಾಡಿದ್ರೆ ಈ ಮನೆಯಲ್ಲಿ ನೆಮ್ಮದಿ ಇರುತ್ತೆ ಅಂತ? ಪಾಪ ಅವ್ರು ಅದನ್ನ ಮಾಡಿದ್ದಾರೆ, ಸೊ ಅವ್ರ ಗಿಫ್ಟ್ ಸಿಗ್ಲೇಬೇಕಲ್ವಾ? ಅಜ್ಜಿ ನೀವೇನಂತೀರಾ ಅಂತ ವೃಂದ ಹೇಳ್ತಾಳೆ. ಕರೆಕ್ಟ್ ಆಗಿ ಹೇಳ್ದೆ ವೃಂದ ಅಂತ ಅಜ್ಜಿ ಹೇಳ್ತಾರೆ. ಅತ್ತೆ, ಈಗ ಗಿಫ್ಟ್ ಬೇಕಂದ್ರೆ ಹೇಗೆ ಹೇಳಿ? ಗಿಫ್ಟ್ ಬೇಕು ಅಂದಿದ್ರೆ ನೀವು ಗಣೇಶನ ಕತ್ ತರ್ಬೇಕಾಗಿತ್ತು. ಇವಾಗ ಸೋತ್ ಮೇಲೆ ಮಾತಾಡಿ ಏನು ಯೂಸ್ ಇಲ್ಲ ಅಲ್ವಾ? ನೀವು ಸೋತೋಗಿದ್ದೀರಾ ಅಷ್ಟೇ ಅತ್ತೆ, ಹೋಗ್ಲಿ ಬಿಡಿ ಅತ್ತೆ. ಕಾವೇರಿ ನಿಮ್ ಸೊಸೆನೆ ಅಲ್ವಾ? ಕೀ ನಿಮ್ಮ ಹತ್ರ ಇದ್ರೇನು ಕಾವೇರಿ ಹತ್ರ ಇದ್ರೇನು, ಎಲ್ಲ ಒಂದೇ ಮನೇಲಿ ಇರ್ತೀವಲ್ವಾ ಅಂತ ವೃಂದ ಹೇಳ್ತಾಳೆ. ಇದು ಸಾವಿರಕ್ಕೊಂದ್ ಮಾತು ಅಂದ್ರೆ ಅಂತ ಶಶಿ ಹೇಳ್ತಾರೆ.
ಕಾವೇರಿ ತುಂಬಾ ಲಕ್ಕಿ, ಅವಳು ಮತ್ತೆ ಹೋಗಿ ಸ್ಕೂಲಲ್ಲಿ ಕೆಲಸ ಮಾಡೋ ತರ ಆಯ್ತು. ಜೊತೆಗೆ ಈ ಮನೆ ಸೊಸೆ ಪಟ್ಟ ಕೂಡ ಸಿಕ್ತು. ವಿದ್ಯಾ ಕಲ್ಸೋ ಟೀಚರ್ಗೆ ವಿದ್ಯಾ ಗಣಪತಿ ಸಿಕ್ಕಿ ಅಜ್ಜಿಯಿಂದ ಮನೆ ಜವಾಬ್ದಾರಿ ಕಿರೀಟನೂ ಸಿಕ್ತು. ಸೊ ಅವಳೇ ವಿನ್ನರು. ಕಂಗ್ರಾಸ್ ಕಾವೇರಿ, ನಾನೇ ನಿನ್ಗೆ ಸ್ವೀಟ್ ತಿನ್ನಿಸ್ತೀನಿ ಇರು ಅಂತ ಹೇಳಿ ಸ್ವೀಟ್ ತಿನ್ನಿಸ್ತಾಳೆ. ವೃಂದ, ಆತರ ಹೇಳ್ಬೇಡಿ, ನನ್ಗೆ ಈ ಬೀಗದ ಕೈಯೂ ಬೇಡ, ಈ ಮನೆ ಅಧಿಕಾರನೂ ಬೇಡ. ಈ ಮನೇಲಿ ಎಲ್ರು ಒಟ್ಟಾಗಿ ಖುಷಿಯಾಗಿದ್ರೆ ನಂಗಷ್ಟೇ ಸಾಕು. ಅಜ್ಜಿ, ಈ ಬೀಗದ ಕೈ ಅತ್ತೆಗೆ ಸೇರ್ಬೇಕು, ಅವ್ರಿಗೆ ಕೊಟ್ಬಿಡಿ ಅಂತ ಕಾವೇರಿ ಹೇಳ್ತಾಳೆ. ಅಯ್ಯೋ ಕಾವೇರಿ, ಅದೇಂಗಾಗುತ್ತೆ, ನೀನ್ ತಾನೇ ವಿನ್ ಆಗಿದ್ದು, ಇದು ನಿನ್ಗೆ ಸೇರ್ಬೇಕು. ಕಾವೇರಿ ಸುಮ್ನೆ ಕೀ ತಗೋ ಅಂತ ವೃಂದ ಹೇಳ್ತಾಳೆ. ಹೌದು ಕಾವೇರಿ, ಇದು ನ್ಯಾಯನೂ ಹೌದು, ಪ್ರೀತಿನೂ ಹೌದು. ಈ ಮನೆನ ನಡ್ಸ್ಕೊಂಡೋಗೋ ಶಕ್ತಿ ನಿನ್ಗಿದೆ, ಬೇಡ ಅನ್ಬೇಡ ತಗೋ ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ, ನಾನೊಂದ್ ಮಾತ್ ಹೇಳ್ತೀನಿ, ನಾನ್ ನಿಜವಾಗ್ಲೂ ಈ ಬೀಗದ ಕೈಗೋಸ್ಕರ ಇಷ್ಟೆಲ್ಲ ಮಾಡಿಲ್ಲ. ಪುರೋಹಿತರು ಈ ಮನೆಗ್ ಒಳ್ಳೇದಾಗುತ್ತೆ ಅಂತ ಹೇಳಿದ್ದಕ್ಕೆ ನಾನ್ ಇದನ್ನೆಲ್ಲ ಮಾಡಿದ್ದು ಅಂತ ಕಾವೇರಿ ಹೇಳ್ತಾಳೆ. ಈಗ ಬೆಣ್ಣೆ ತರ ಮಾತಾಡಿ ಅಂದ್ರೆ ಚೆನ್ನಾಗೇ ಮಾತಾಡ್ತೀಯ ಕಣೆ ಅಂತ ಅಂಬಿಕಾ ಹೇಳ್ತಾಳೆ. ಏನ್ ಮಾಮ್ ಇದು, ಆಗ್ಲಿಂದ ಸುಮ್ನೆ ಅಬ್ಜೆಕ್ಟ್ ಮಾಡ್ತಾನೆ ಇದ್ದೀರಲ್ಲ, ಮಮ್ಮಿ ಅವಾಗ್ಲೇ ಹೇಳಿದ್ರಲ್ವಾ ಗೆದ್ದವ್ರಿಗೆ ಅಧಿಕಾರ ಕೊಡ್ತೀನಂತ, ನೀವ್ ಇಷ್ಟ ಇಲ್ಲ ಅಂದಿದ್ರೆ ಅವಾಗ್ಲೇ ಹೇಳ್ಬಿಡ್ಬೋದಾಗಿತ್ತು, ಈಗ ನೋಡಿದ್ರೆ ಈ ತರ ಮಾತಾಡ್ತಾ ಇದೀರಲ್ಲ ಅಂತ ಅಗಸ್ತ್ಯ ಹೇಳ್ತಾನೆ. ಬೇಷ್, ಹೆಂಡ್ತಿ ಎದುರುಗಡೆನೆ ಅಮ್ಮಂಗೆ ಹೇಳೋ ತರ ಆಗ್ಬಿಟ್ಟಲ್ಲ ಅಂತ ಅಂಬಿಕಾ ಹೇಳ್ತಾಳೆ. ಹನಿಕಾ, ಇದು ಈ ಮನೆಗ್ ಸಂಬಂಧಪಟ್ಟಿರೋ ವಿಷಯ, ನಮ್ ಮನೆಗ್ ಸಂಬಂಧಪಟ್ಟಿದ್ದಲ್ಲ. ಯಾರೇನಾದ್ರೂ ಮಾಡ್ಕೊಳ್ಳಿ, ನೀನು ವೀಣಾ ಕರ್ಕೊಂಡು ಮೇಲಕ್ ಬಾ ಅಂತ ವಿವೇಕ್ ಹೇಳ್ತಾನೆ. ಯಾರ್ ಹೇಳಿದ್ದು ವಿವೇಕ್, ಈ ಮನೆ ವಿಷಯಗಳು ನಿಮ್ಗೂ ಸಂಬಂಧಪಟ್ಟಿದೆ, ನೀವು ಮಾತಾಡೋ ನಿರ್ಧಾರ ತಗೊಳ್ಳೋ ಅಧಿಕಾರ ನಿಮ್ಗೂ ಇದೆ ಅಂತ ಅಂಬಿಕಾ ಹೇಳ್ತಾರೆ. ಆದ್ರೆ ನನ್ಗೆ ಇದ್ರ ಬಗ್ಗೆ ಮಾತಾಡೋದಕ್ಕೆ ಏನು ಇಲ್ಲ ಅತ್ತೆ ಅಂತ ವಿವೇಕ್ ಹೇಳ್ತಾನೆ. ಇಲ್ಲ ವಿವೇಕ್, ಇದೆ ಅಂತ ಅಂಬಿಕಾ ಹೇಳ್ತಿರ್ತಾಳೆ. ನೋಡ್ ಅಂಬಿಕಾ, ಹಬ್ಬದ ದಿವಸ ಏನೇ ನಿಂದು ತಲೆ ಹರಟೆ, ಸುಮ್ನೆ ನಿಂತ್ಕೋ ಅಂತ ಶಶಿ ಹೇಳ್ತಾರೆ. ಅಂಬಿಕಾ, ನಿನ್ಗೆ ಆಗ್ಲೇ ಹೇಳಿದ್ದೀನಿ, ಜವಾಬ್ದಾರಿ ಅನ್ನೋದು ಬೇರೆಯವ್ರು ಕೊಟ್ಟು ನಮಗ್ ಬರೋದಿಲ್ಲ, ಅದನ್ನ ನಾವಾಗ್ ನಾವೇ ತಗೊಳ್ಳೋದು ಅಂತ. ನೀನು ಮೊದ್ಲಿಂದಾನು ನಾನೇನ್ ಹೇಳ್ತೀನೋ ಅದನ್ನೇ ಮಾಡ್ತಾ ಬಂದಿದೀಯ. ಈ ಮನೆಗಾಗಿ ನೀನ್ ಏನ್ ಮಾಡ್ಬೇಕೋ, ಈ ಜವಾಬ್ದಾರಿ ಎಲ್ಲ ಹೇಗ್ ತಿಳ್ಕೊಬೇಕೋ ಒಂದು ಚೂರ್ ಟ್ರೈ ಮಾಡೇ ಇಲ್ಲ ನೀನು. ಆದ್ರೆ ಕಾವೇರಿ ನೋಡು, ಎಲ್ಲಾ ಕೆಲ್ಸಾನು ನಂದೇ ಅನ್ನೋ ತರ ಎಲ್ಲಾನು ಅವಳೇ ಮಾಡ್ತಾಳೆ. ಹೀಗಿರುವಾಗ ನಾನ್ ಹೇಗೆ ಇಷ್ಟು ದೊಡ್ಡ ಜವಾಬ್ದಾರಿನ ನಿನಗ್ ಕೊಡ್ಲಿ ಅಂತ ಅಜ್ಜಿ ಹೇಳಿ ಕಾವೇರಿ ಹತ್ರ ಬಂದು ಕಾವೇರಿ ಕೈಗೆ ಕೀ ಕೊಡ್ತಾರೆ. ಕಾವೇರಿ ಅಜ್ಜಿ ಕಾಲಕ್ ಬಿದ್ದು ಆಶೀರ್ವಾದ ತಗೊಂತಾಳೆ. ದೇವ್ರು ಒಳ್ಳೇದ್ ಮಾಡ್ಲಿ, ಚೆನ್ನಾಗಿರಿ ನೀವಿಬ್ರು ಅಂತ ಅಜ್ಜಿ ಹೇಳ್ತಾರೆ. ಅನಿಕಾ, ನಾನ್ ನಿನ್ಗೆ ನೆನ್ನೆ ಹೇಳಿದ್ನಲ್ವಾ, ಈ ಗೇಮನ್ನ ಗೆದ್ದವ್ರಿಗೆ ಆ ಸೀಕ್ರೆಟ್ ಪಾರ್ಟ್ನರ್ ಯಾರು ಅಂತ ಹೇಳ್ತೀನಂತ, ಅದನ್ನ ನಾನು ಕಾವೇರಿಗೆ ಹೇಳ್ತೀನಿ ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ, ನಾನ್ ನಿಮ್ ಹತ್ರ ಸ್ವಲ್ಪ ಮಾತಾಡ್ಬೇಕು, ನನ್ಗೊಂದ್ ಅವಕಾಶ ಮಾಡ್ಕೊಡಿ ಅಜ್ಜಿ, ನನ್ಗ ಅವ್ರು ಯಾರು ಅಂತ ತಿಳ್ಕೊಳ್ಳೋ ಕುತೂಹಲ ಇಲ್ಲ. ಹಾಗೇನೆ ವೃಂದ ಅವ್ರಿಗೆ ಒಂದೊಳ್ಳೆ ಗುಣ ನೋಡಿ ನನ್ಗೆ ಮಾತೇ ಬರ್ತಾ ಇಲ್ಲ, ಇವಾಗ ನಾನು ಏನ್ ಬೇಕಿದ್ರು ಮಾಡ್ಬೋದಲ್ಲ ಅಂತ ಕಾವೇರಿ ಕೇಳ್ತಾಳೆ. ಹೌದು ಕಾವೇರಿ, ಎಲ್ಲಾ ಅಧಿಕಾರನೂ ನಿಂದೇನೆ, ನೀನ್ ಇವಾಗ ಏನ್ ಮಾಡ್ಬೇಕಾದ್ರು ಮಾಡ್ಬೋದು ಅಂತ ಅಜ್ಜಿ ಹೇಳ್ತಾರೆ. ಆ ಕಾವೇರಿ ಕೀ ತಗೊಂಡು ಅಂಬಿಕಾ ಹತ್ರ ಬಂದು, ಮತ್ತೆ ಈ ಬೀಗದ ಕೈ ಇಟ್ಕೊಳ್ಳೋ ಅರ್ಹತೆ ಇರೋದು ನಿಮ್ಗೆ ನೋಡಿ, ನಾನು ಆಗ್ಲೇ ಹೇಳ್ದಾಗೆ ಈ ಬೀಗದ ಕೈಗೋಸ್ಕರ ನಾವು ಗಣಪತಿ ತಂದಿದ್ದಲ್ಲ, ಈ ಮನೆಯವರೆಲ್ಲ ಸಂತೋಷವಾಗಿರ್ಲಿ ಅಂತ ಈಗ ಮಾಡಿದ್ದತ್ತೆ, ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಂಡು ಈ ಬೀಗದ ಕೈ ತಗೊಳ್ಳಿ ಅಂತ ಕಾವೇರಿ ಹೇಳ್ತಾಳೆ. ಕಾವೇರಿ, ಹಣ ಅಧಿಕಾರ ಅಂದ್ರೆ ಬಾಯ್ ಬಾಯ್ ಬಿಡೋ ಜನ ಇರೋ ಈ ಕಾಲದಲ್ಲಿ ನೀನು ನೋಡಿದ್ರೆ ನನ್ಗೆ ಹೆಮ್ಮೆ ಆಗುತ್ತಮ್ಮ, ನನ್ಗೆ ಯಾವ್ದೂ ಬೇಡ ಅಂತ ಎಲ್ಲವನ್ನ ಕೊಟ್ಟು ದೊಡ್ಡತನ ಮೆರ್ದೆ. ಹೆಣ್ಣು ಅಂದ್ರೆ ನಿನ್ ತರ ಇರ್ಬೇಕು ಕಾವೇರಿ, ನೀನು ನೋಡಿದ್ರೆ ನಂಗೆ ತುಂಬಾ ಹೆಮ್ಮೆ ಅನ್ಸುತ್ತೆ, ದೇವ್ರು ನೀನು ಚೆನ್ನಾಗಿಟ್ಟಿರ್ಲಮ್ಮ ಅಂತ ಶಶಿ ಹೇಳ್ತಾರೆ. ಮನೆಯವ್ರ ಸಂತೋಷದ ಮುಂದೆ ಇದು ಯಾವ್ದು ದೊಡ್ಡದಲ್ಲ ಮಾವ, ಅತ್ತೆ ದಯವಿಟ್ಟು ತಗೊಳ್ಳಿ ಅಂತ ಕಾವೇರಿ ಹೇಳ್ತಾಳೆ. ಮುಚ್ಚೆ ಬಾಯಿ, ನೀನ್ ಹಾಕೋ ಭಿಕ್ಷೆ ನನಗ್ ಬೇಕಾಗಿಲ್ಲ, ಈ ಆಸ್ತಿಗೋಸ್ಕರನೇ ತಾನೇ ಈ ಮನೆಗ್ ಸೇರ್ಕೊಂಡಿದ್ದು, ಯಾರ್ಗೇನಾದ್ರೆ ನನ್ಗೇನು, ಖುಷಿಯಾಗಿರಿ ಅಂತ ಹೇಳಿ ಅಂಬಿಕಾ ಅಲ್ಲಿಂದ ಹೋಗ್ಬಿಡ್ತಾಳೆ. ಹಾಗೇನೆ ಎಲ್ರೂ ಅಲ್ಲಿಂದ ಹೋಗ್ಬಿಡ್ತಾರೆ. ಕಾವೇರಿ, ನಿಮ್ಮ ಅತ್ತೆಗೆ ಈ ಜನ್ಮದಲ್ಲ ಮುಂದಿನ 7 ಜನ್ಮದಲ್ಲೂ ಬುದ್ಧಿ ಬರಲ್ಲ, ನೀನ್ ತಲೆ ಕೆಡ್ಸ್ಕೋಬೇಡ, ಆರಾಮಾಗಿರು ಅಂತ ಶಶಿ ಹೇಳ್ತಾರೆ. ಕಾವೇರಿ ಮಾತ್ರ ಕೀ ಹಿಡ್ಕೊಂಡು ಕಣ್ಣೀರಾಗ್ತಾ ನಿಂತಿರ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಅನಿಕಾ ಬಂದು, ಮಾಮ್ ಕಾಮ್ ಡೌನ್ ಮಾಮ್, ಕೋಪ ಮಾಡ್ಕೊಂಡು ಏನು ಯೂಸ್ ಇಲ್ಲ ಅಂತ ಅನಿಕಾ ಹೇಳ್ತಾಳೆ. ನಿನ್ನೆ ಮೊನ್ನೆ ಬಂದವಳು ಅವಳ ಮುಂದೆ ನಾನೇನು ಲೆಕ್ಕಕ್ಕಿಲ್ಲ ಅನ್ನೋ ತರ ಎಲ್ರ ಮುಂದೆ ಅವಮಾನ ಮಾಡಿದ್ರಲ್ಲ ಅಂತ ಅಂಬಿಕಾ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಶಶಿ ಬಂದು, ಅಂಬಿಕಾ ಯಾಕೆ ಈ ತರ ಆಡ್ತಾ ಇದೀಯಾ ಅಂತ ಹೇಳ್ತಾರೆ. ಏನ್ ಆಡ್ತಾ ಇದ್ದೀನಿ, ಏನ್ ಆಡ್ತಾ ಇದ್ದೀನಿ ನಾನು? ಇಷ್ಟು ವರ್ಷ ನಿಮ್ ಒಳ್ಳೆ ಹೆಂಡತಿ ಆಗಿಲ್ವಾ, ಅತ್ತೆಗೊಳ್ಳೆ ಸೊಸೆ ಆಗಿಲ್ವಾ ಅಂತ ಅಂಬಿಕಾ ಹೇಳ್ತಾಳೆ. ಅದ್ರಲ್ಲಿ ಯಾವುದೇ ಅನುಮಾನ ಇಲ್ಲ, ಖಂಡಿತವಾಗಿಯೂ ಇಷ್ಟು ವರ್ಷ ತುಂಬಾ ಚೆನ್ನಾಗಿ ಮನೆ ನಡ್ಸ್ಕೊಂಡು ಹೋಗಿದೀಯಾ, ಆದ್ರೆ ಇತ್ತೀಚೆಗೆ ಯಾಕೆ ಅಂಬಿಕಾ ಇಷ್ಟೊಂದು ಕೆಟ್ಟಾಗಿ ನಡ್ಕೊಂತಾ ಇದೀಯಾ, ನೀನ್ ಯಾಕೆ ಈ ರೀತಿ ಬದಲಾಗಿದೀಯಾ ಅಂತ ಎಷ್ಟೋ ಸಲ ನನ್ನನ್ನ ನಾನೇ ಪ್ರಶ್ನೆ ಹಾಕೊಂಡಿದೀನಿ, ಆದ್ರೆ ಉತ್ತರ ಮಾತ್ರ ಸಿಗ್ತಾ ಇಲ್ಲ ಅಂತ ಶಶಿ ಹೇಳ್ತಾರೆ. ಅತ್ತೆ ಮತ್ತೆ ನೀವು ನನ್ನನ್ನ ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ, ಆದ್ರೆ ಈಗ ಬಂದಿರೋಳು ನಿಮ್ಗೆ ಹೆಚ್ಚಾಗ್ಬಿಟ್ಲಲ್ವಾ, ಅದನ್ನ ನೋಡ್ತಾ ಇದ್ರೆ ನನ್ಗೆ ಹರ್ಟ್ ಆಗಲ್ವಾ? ನೀವು ನನ್ ಗಂಡ ಆಗಿ ನನ್ ಮಗನ್ ಮದ್ವೆನ ನನ್ನಿಂದ ಮುಚ್ಚಿಟ್ರಿ, ಆ ಕಾವೇರಿನ ಈ ಮನೆಗ್ ಕರ್ಕೊಂಡ್ ಬಂದ್ರಿ, ಈ ಮನೆಯಲ್ಲಿ ನನ್ಗೆ ಒಂದು ಸಣ್ಣ ಮರ್ಯಾದೆನೂ ಇಲ್ದೇ ಇರೋ ತರ ನಡ್ಕೋತಾ ಇದ್ದೀರಾ, ಎಲ್ಲದಕ್ಕೂ ಕಾವೇರಿ ಕಾವೇರಿ ಅಂತ ಅವಳಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ನನಗ್ ಮರ್ಯಾದೆ ಇಲ್ದೇ ಇರೋ ಈ ಮನೆಯಲ್ಲಿ ನಾನ್ ಯಾಕೆ ಇರ್ಬೇಕು ಅಂತ ಅಂಬಿಕಾ ಹೇಳ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.